ಅಶೋಕನು ಮೌರ್ಯ ವಂಶದ ಶ್ರೇಷ್ಠ ಚಕ್ರವರ್ತಿ. ಆತನ ಜೀವನದಲ್ಲಿ ಮಹತ್ವದ ತಿರುವು ತರಲಾದುದು ಕಲಿಂಗ ಯುದ್ಧದಿಂದ. ಯುವರಾಜನಾಗಿದ್ದ ಅಶೋಕನು ತನ್ನ ಶೌರ್ಯದಿಂದ ಅನೇಕ ಯುದ್ಧಗಳಲ್ಲಿ ಗೆಲುವು ಸಾಧಿಸಿದ್ದ. ಆದರೆ ಅವನ ಮಹತ್ತಮ ಯುದ್ಧವಾಗಿದ್ದು ಕಲಿಂಗದ ವಿರುದ್ಧವಾದುದೇ. ಕಲಿಂಗವು ಸ್ವಾತಂತ್ರ್ಯವನ್ನು ಕಾಪಾಡಲು ಶಕ್ತಿಯಾಗಿ ಹೋರಾಡಿತು. ಈ ಯುದ್ಧದಲ್ಲಿ ಲಕ್ಷಾಂತರ ಜನರು ಹತಹತಾದರು, ನದಿಗಳು ರಕ್ತದಿಂದ ಕೆಂಪಾಗಿದವು, ತಾಯಂದಿರ ಕಣ್ಣುಗಳಲ್ಲಿ ಕಣ್ಣೀರಿತ್ತು. ಯುದ್ಧದ ಬಳಿಕ ಅಶೋಕನು ರಣಭೂಮಿಯಲ್ಲಿ ಕಾಲಿಟ್ಟಾಗ ಅವನು ನೋಡಿದ ದೃಶ್ಯಗಳು ಆತನ ಹೃದಯವನ್ನು ತಟ್ಟಿದವು. ಹಿಂಸೆಯು ಜಯವಲ್ಲ ಎಂಬ ಅರಿವು ಅವನಿಗೆ ಉಂಟಾಯಿತು. ಈ ಘಟನೆಯು ಅವನ ಮನಸ್ಸನ್ನು ಬದಲಾಯಿಸಿತು. ಅಶೋಕನು ಧರ್ಮದ ಮಾರ್ಗವನ್ನೇ ಆಯ್ದು ಬುದ್ಧ ಧರ್ಮವನ್ನು ಅಂಗೀಕರಿಸಿದ. ಬಳಿಕ ಹಿಂಸೆ ಬಿಟ್ಟು ಶಾಂತಿಯ ಸಂದೇಶ ಹರಡಲು ತೊಡಗಿದ. ಅಶೋಕನ ಯುದ್ಧದ ಅಂತ್ಯ ಅವನೊಳಗಿನ ಶಾಂತಿಯ ಪ್ರಾರಂಭವಾಯಿತು. ಇಂತಿಯಾಗಿ ಕಲಿಂಗ ಯುದ್ಧ ಅಶೋಕನಿಂದ ಮಾಡಿದ ಕೊನೆಯ ಯುದ್ಧವಾಗಿದ್ದು ಅವನ ಜೀವನದ ಮಾದರಿಯನ್ನು ಸಂಪೂರ್ಣವಾಗಿ ಬದಲಾಯಿಸಿತು.